ಜಯ ಜಯತು ಜಗದಂಬೆ, ಜಯ ಜಯತು ಜಗದಂಬೆ, ಜಯತು ನಮೋ ಎಂಬೆ, ಭವಭಯ ನಿವಾರಿ ಕರಿಕಾನ ಪರಮೇಶ್ವರಿ.
ಹೊನ್ನಾವರದ ನಾದಭಾರತಿ ಸಂಗೀತ ಶಾಲೆಯ ವತಿಯಿಂದ ನಾದ ಸಮರ್ಪಣಾ ಕಾರ್ಯಕ್ರಮವು ಶ್ರೀ ಕರಿಕಾನಮ್ಮ ದೇವಿ ಟ್ರಸ್ಟ್ ಇವರ ಸಹಯೋಗದಲ್ಲಿ ಹೊನ್ನಾವರ ತಾಲೂಕಿನ ನೀಲ್ಕೋಡಿನ ಪ್ರಸಿದ್ಧ ಭಕ್ತಿ ತಾಣವಾದ ಶ್ರೀ ಕರಿಕಾನ ಪರಮೇಶ್ವರಿ ದೇವಿ ಸನ್ನಿಧಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಶ್ರೀ ದೇವರ ಸನ್ನಿಧಿಯಲ್ಲಿ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಭಕ್ತಿಗೀತೆಯೊಂದಿಗೆ ಶುಭಾರಂಭಗೊಂಡ ಸಂಗೀತ ಕಾರ್ಯಕ್ರಮವು ಸುಮಾರು ಐದು ಗಂಟೆಗಳ ಕಾಲ ಅವರ ಗಾಯನದೊಂದಿಗೆ ಸಹೃದಯಿ ಪ್ರೇಕ್ಷಕರ ಮನಸೂರೆಗೊಂಡಿತು. ಇವರಿಗೆ ತಬಲಾದಲ್ಲಿ ಅಕ್ಷಯ್ ಭಟ್, ಶ್ರೀರಾಮ್ ಭಟ್, ಭವ್ ಭಟ್, ವಿನಾಯಕ್ ಹೆಗಡೆ ಹರಡಸೆ ಸಾಥ್ ನೀಡಿದರು. ಮನೋಜ್ ಭಟ್ ಹಾರ್ಮೋನಿಯಂನಲ್ಲಿ ಸಾಥ್ ನೀಡಿದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಸಂಗೀತ ತರಗತಿಗಳಿಗೆ ಸ್ಥಳ ಸಹಾಯ ನೀಡಿ ಪ್ರಾರಂಭದಿಂದಲೂ ಬೆಂಬಲಿಸುತ್ತಾ ಬಂದ ಹೊನ್ನಾವರದ ಖ್ಯಾತ ದಂತವೈದ್ಯರು, ಕಲಾ ಪೋಷಕರು ಆದ ಶ್ರೀಯುತ ಡಾಕ್ಟರ್ ಎಂ ಜಿ ಹೆಗಡೆ ಹಾಗೂ ಮಾಲತಿ ದಂಪತಿಗಳನ್ನು ತರಗತಿಯ ಶಿಕ್ಷಕರ, ಪಾಲಕರ, ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಸತೀಶ್ ಭಟ್ ಉಳುಗೆರೆ ಇವರಿಂದ ಕರಿಕಾನಮ್ಮ ದೇವಿ ಟ್ರಸ್ಟ್ ಪರವಾಗಿಯೂ ಎಂ ಜಿ ಹೆಗಡೆಯವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಾಮಾನ್ಯವಾಗಿ ಕಲಾವಿದರನ್ನು ಸನ್ಮಾನಿಸುವಲ್ಲಿ ಕಲಾ ಪೋಷಕರನ್ನು ಸನ್ಮಾನಿಸಿದ್ದು ಈ ಕಾರ್ಯಕ್ರಮದ ವಿಶೇಷ ಕ್ಷಣವಾಗಿತ್ತು. ವೇದಿಕೆಯ ಮೇಲೆ ಶ್ರೀ ಕರಿಕಾನಮ್ಮ ದೇವಿ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ವಿಷ್ಣು ನಾರಾಯಣ್ ಭಟ್ ಹಾಗೂ ದೇವಾಲಯದ ಅರ್ಚಕರಾದ ವೇದಮೂರ್ತಿ ಶಶಿಧರ್ ಭಟ್ ಹಾಗೂ ಖ್ಯಾತ ಸಂಗೀತಗಾರರಾದ ಡಾಕ್ಟರ್ ಅಶೋಕ್ ಹುಗ್ಗಣ್ಣನವರು ಮತ್ತು ಶ್ರೀ ಆರ್ ಜಿ ಭಟ್ ಮೂರೂರ್ ಇವರು ಉಪಸ್ಥಿತರಿದ್ದರು. ಮತ್ತು ಇದೇ ಸಂದರ್ಭದಲ್ಲಿ ರಾಜ್ಯಾದ್ಯಂತ ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗಮನೀಯ ಸಾಧನೆ ಮಾಡಿದ ಹಾಗೂ ಸಂಗೀತ ತರಗತಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಗೌರವಿಸಿ ಪ್ರೋತ್ಸಾಹಿಸಲಾಯಿತು. ನಂತರ ನಂತರದಲ್ಲಿ ಆರಂಭವಾದ ಆಹ್ವಾನಿತ ಕಲಾವಿದರ ಸಂಗೀತ ಕಾರ್ಯಕ್ರಮದಲ್ಲಿ ಶ್ರೀಮತಿ ರೇಷ್ಮಾ ಭಟ್ ಇವರು ರಾಗ್ ಜೋಗ್ ಹಾಗೂ ಭಕ್ತಿಗೀತೆಯನ್ನು ಪ್ರಸ್ತುತಪಡಿಸಿದರು. ನಂತರದಲ್ಲಿ ತರಗತಿಯ ಗುರುಗಳಾದ ಶ್ರೀ ವಿಶ್ವೇಶ್ವರ ಭಟ್ ಖರ್ವಾ ಇವರು ರಾಗ್ ಶಹನಾ ಕಾನಡ ಹಾಗೂ ಭಕ್ತಿಗೀತೆಯನ್ನು ಕರ್ನಾಟಕ ಕಲಾಶ್ರೀ ಪುರಸ್ಕೃತ ಸಂಗೀತಗಾರರಾದ ಡಾಕ್ಟರ್ ಅಶೋಕ್ ಹುಗ್ಗಣ್ಣನವರ್ ಅವರು ರಾಗ್ ನಂದ್ ಹಾಗೂ ವಚನವನ್ನು ಭೈರವಿಯಲ್ಲಿ ಹಾಡುವುದರ ಮೂಲಕ ಇಡೀ ಕಾರ್ಯಕ್ರಮವು ವಿದ್ಯುತ್ಪೂರ್ಣವಾಗಿಯೂ ಭಕ್ತಿಪೂರ್ಣವಾಗಿಯೂ ನಡೆದು ನಾದ ಸಮರ್ಪಣೆ ಸಂಪನ್ನವಾಯಿತು. ಕಲಾವಿದರುಗಳಿಗೆ ತಬಲಾದಲ್ಲಿ ವಿದ್ವಾನ್ ಶೇಷಾದ್ರಿ ಅಯ್ಯಂಗಾರ್ ಹಾಗೂ ಪ್ರೊಫೆಸರ್ ಎನ್ ಜಿ ಅನಂತಮೂರ್ತಿಯವರು, ಹಾರ್ಮೋನಿಯಂನಲ್ಲಿ ವಿದ್ವಾನ್ ಗೌರೀಶ್ ಯಾಜಿಯವರು ಸಮರ್ಥವಾಗಿ ಸಾಥ್ ನೀಡಿದರು. ನಿನಾದ ರಾಮಣ್ಣ ಇವರ ಸುಮಧುರ ಧ್ವನಿ ವ್ಯವಸ್ಥೆ ಕಾರ್ಯಕ್ರಮ ಚಂದಗಾಣುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಟ್ರಸ್ಟ್ನವರ ಅಚ್ಚುಕಟ್ಟಾದ ವ್ಯವಸ್ಥೆಯಲ್ಲಿ ತಡರಾತ್ರಿಯವರೆಗೂ ನಡೆದ ಕಾರ್ಯಕ್ರಮವು ಆಗಮಿಸಿದ್ದ ಸಹೃದಯಿ ಶ್ರೋತೃಗಳಿಂದ ಯಶಸ್ವಿಯಾಗಿ ಸಂಪನ್ನಗೊಂಡಿತು.
ಬಾದೆ.
बहुत अच्छा, आराम से बहुत। ಹ್ಮ್ ಹೌದು. ಏ ಸಯ್ಯ ಸಕಲ ಬಾನಡೋಂಡೇರಿಡೋಂಡು ಬಾರ ಸೈ.